ನಮಸ್ತೆ ಎಲ್ರಿಗೂ. ತುಂಬ ದಿನ ನಂತರ ಆ ಒಂದು ವಿಡಿಯೋ ಶೇರ್ ಮಾಡ್ತಾ ಇದ್ದೇನೆ. ತುಂಬ ದಿನ ಸಹ ಆಯಿತು ವಿಡಿಯೋ ಹಾಕ್ತೇನೆ. ಹಾಗೆ ಕೆಲವೊಬ್ಬರೆಲ್ಲ ಕೇಳ್ತಾ ಇದ್ರಿ ಯಾಕೆ ವಿಡಿಯೋ ಹಾಕ್ತಾ ಇಲ್ಲ ಅಂತೇಳಿ. ಸ್ವಲ್ಪ ಫ್ಯಾಮಿಲಿದು ಒಂಚೂರು ಇದಿತ್ತು, ಹಾಗಾಗಿ ಇವತ್ತು ವಿಡಿಯೋ ಶೇರ್ ಮಾಡ್ತಾ ಇದ್ದೇನೆ. ವಿಡಿಯೋ ಫುಲ್ ನೋಡಿ. ಸ್ವೀಟ್ ರೆಸಿಪಿ ತುಂಬ ಈಸಿಯಾಗಿ ಮಾಡ್ಕೊಳ್ಳುವಂಥದ್ದು. ಯಾರಾದರೂ ಹೊಸಬರು ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡೋದನ್ನು ಮರಿಬೇಡಿ. ವಿಡಿಯೋ ಈಗ ಸ್ಟಾರ್ಟ್ ಮಾಡ್ತೇನೆ. ನೋಡಿ, ಇಲ್ಲಿ ನಾನು carrot halwa ಮಾಡ್ಕೊಂಡಿದ್ದೇನೆ. ತುಂಬ ಸಿಂಪಲಾಗಿ ಮಾಡ್ಕೊಳ್ಬೋದು, ಇನ್ಸ್ಟೆಂಟಾಗಿ ಸಹ ಮಾಡ್ಕೊಳ್ಬೋದು. ತುಂಬ ಚೆನ್ನಾಗಿರ್ ತಿನ್ನಲಿಕ್ಕೆ. ಅದರಲ್ಲೂ ನಾನಿಲ್ಲಿ ಸಕ್ಕರೆ ಹಾಕಿ ಮಾಡ್ತಾಯಿಲ್ಲ. ಇಲ್ಲಿ ಫಸ್ಟಿಗೆ ನಾನು ಒಂದು ಕಡಾಯಿ ತೊಗೊಂಡು ಅದರಲ್ಲಿ ಸ್ವಲ್ಪ ತುಪ್ಪ ಹಾಕ್ಕೊಳ್ತಾ ಇದ್ದೇನೆ. ಒಂದು ಮೂರರಿಂದ ನಾಲ್ಕು ಸ್ಪೂನಷ್ಟು ತುಪ್ಪ ಹಾಕ್ಕೊಳ್ಳಿ. ಕ್ಯಾರೆಟನ್ನು ನಾನಿಲ್ಲಿ ತುರಿದು ಸಹ ಇಟ್ಕೊಂಡಿದ್ದೇನೆ. ಈಗ ತುಪ್ಪ ಬಿಸಿ ಆದಮೇಲೆ ನಾನು ಇದರಲ್ಲಿ ಕ್ಯಾಶ್ಯೂ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತೇನೆ. ನೀವು ಇದರಲ್ಲಿ ಕ್ಯಾಶ್ಯೂ ಜೊತೆಲಿ ಬಾದಾಮ್ ಹಾಕ್ಕೊಳ್ಬೋದು, ಅಥವಾ ಇದು ಒಣದ್ರಾಕ್ಷಿ ಅದನ್ನು ಸಹ ಹಾಕ್ಕೊಳ್ಬೋದು, ಪಿಸ್ತಾ ಹಾಕ್ಕೊಳ್ಬೋದು. ನಿಮ್ಮ ಮನೇಲಿ ಯಾವುದು ಡ್ರೈ ಫ್ರೂಟ್ಸ್ ಉಂಟು ಅದನ್ನು ನೀವು ಇದರಲ್ಲಿ ಹಾಕಿ ಫ್ರೈ ಮಾಡಿ ಇಟ್ಕೊಳ್ಳಿ. ಹಾಗೆಯೇ ಇಲ್ಲಿ ಕ್ಯಾರೆಟ್ ನೀವು ಕಾಲು ಕೆ ಜಿ ತೊಗೊಳ್ತೀರಾ, ಅರ್ಧ ಕಿಲೋ ತೊಗೊಳ್ತೀರಾ, ಅದಕ್ಕೆ ನೀವು ಡಿಪೆಂಡ್ ಆಗಿ ನೀವು ಇದನ್ನೆಲ್ಲ ಆ್ಯಡ್ ಮಾಡ್ಕೊಳ್ಳಿ. ಅಥವಾ ನಿಮ್ಮ ಮನೇಲಿ ಡ್ರೈ ಫ್ರೂಟ್ಸ್ ಇಲ್ಲ ಅಂತೇಳಿದರೆ ಅದನ್ನು ಸಹ ಸ್ಕಿಪ್ ಮಾಡ್ಕೊಳ್ಬೋದು. ಡ್ರೈ ಫ್ರೂಟ್ಸ್ ಹಾಕಿದರೆ carrot halwa ತಿನ್ನುವಾಗ ಮಧ್ಯೆ ಮಧ್ಯದಲ್ಲಿ ಸ್ವಲ್ಪ ಸಿಗ್ತದಲ್ಲ ತಿನ್ನಲಿಕ್ಕೆ, ಅದು ತುಂಬ ಸೂಪರಾಗಿರ್ತದೆ. ಹಾಗೆಯೇ ಈಗ ಚಳಿಗಾಲ ಸ್ಟಾರ್ಟ್ ಆಗ್ತಾ ಉಂಟಲ್ವ, ಚಳಿಗಾಲದಲ್ಲಿ ಸ್ವಲ್ಪ ಕ್ಯಾರೆಟ್ ಅಂಥದ್ದೆಲ್ಲ ತಿಂದರೆ ತುಂಬ ಒಳ್ಳೆಯದು. ಖಂಡಿತವಾಗ್ಲೂ ಒಮ್ಮೆ ಟ್ರೈ ಮಾಡಿ ನೋಡಿ ನಾನು ಯಾವ ಥರ ಮಾಡ್ತಾಯಿದ್ದೇನೆ ಅಂಥೇಳಿ. ನಿಮಗೆಲ್ಲರಿಗೂ ಸಹ ಇಷ್ಟ ಆಗ್ಬೋದು ಮತ್ತು ಎಲ್ಲರೂ ಸಹ ಇಷ್ಟಪಟ್ಟು ಸಹ ತಿಂತಾರೆ ಇದನ್ನು. ಈಗ ಅದರಲ್ಲಿಯೇ ನಾನು ಕ್ಯಾರೆಟನ್ನು ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ತುರಿದು ಇಟ್ಕೊಂಡಿದ್ನಲ್ಲ ಅದನ್ನೇ ಹಾಕ್ಕೊಳ್ತಾ ಇದ್ದೇನೆ. ಕಾಲು ಕೆ ಜಿ ಕ್ಯಾರೆಟ್ ನಾನಿಲ್ಲಿ ತೊಗೊಂಡಿದ್ದು. ಅದನ್ನು ಸಹ ಇದರಲ್ಲಿಯೇ ಸ್ವಲ್ಪ ಹುರಿಬೇಕು. ಅಂದರೆ ಸ್ವಲ್ಪ ಹೊತ್ತು ಅದನ್ನು ಹಸಿ ವಾಸನೆ ಹೋಗುವಷ್ಟು ತನಕ ನಾವು ಇದನ್ನು ತುಪ್ಪದಲ್ಲಿಯೇ ಫ್ರೈ ಮಾಡ್ಕೊಳ್ಬೇಕು. ಸ್ಟಾರ್ಟಿಂಗಲ್ಲಿ ನೀವು ಗೋಡಂಬಿಯನ್ನು ಹುರಿತೀರಲ್ವ, ಅದನ್ನು ನೀವು ತೆಗೆದಿಟ್ಟು ಅದರ ನಂತರ ತುಪ್ಪದಲ್ಲಿಯೇ ನೀವು ಇದು ಕ್ಯಾರೆಟನ್ನು ಸಹ ನೀವು ಫ್ರೈ ಮಾಡ್ಕೊಳ್ಬೋದು, ಅಥವಾ ಜೊತೆಯಲ್ಲಿಯೇ ನೀವು ಇದನ್ನು ಮಾಡ್ಕೊಳ್ಬೋದು. ಸ್ವಲ್ಪ ಹಸಿ ವಾಸನೆ ಹೋಗುವಷ್ಟು ನೀವು ಅದನ್ನು ತುಪ್ಪದಲ್ಲಿ ಫ್ರೈ ಮಾಡ್ತಾ ಇರಬೇಕು. ತುಪ್ಪ ಜಾಸ್ತಿ ಏನು ಬೇಕಾಗಿಲ್ಲ. ನೋಡಿದ್ರಲ್ಲ, ಒಂದು ನಾಲ್ಕು ಸ್ಪೂನಷ್ಟು ನಾನು ತುಪ್ಪ ಹಾಕ್ಕೊಂಡಿದ್ದೇನೆ. ಒಬ್ಬರಿಗೆ ತುಪ್ಪ ಆಗೋದಿಲ್ಲ, ನೀವು ಬೇಕಂದರೆ ಕುಕ್ಕಿಂಗ್ ಆಯಿಲನ್ನು ನೀವು ಇದಕ್ಕೆ ಆ್ಯಡ್ ಮಾಡ್ಕೊಳ್ಬೋದು. ತುಪ್ಪ ಆಗದಿದ್ದವರಿಗೆ ನಾನು ಹೇಳೋದು, ತುಪ್ಪ ಹಾಕಿದರೆ ಟೇಸ್ಟ್ ಚೆನ್ನಾಗಿರ್ತದೆ. ಬೇಡ ಅಂತೇಳಿದರೆ ನೀವು ಇದು ಕುಕ್ಕಿಂಗ್ ಆಯಿಲನ್ನು ಹಾಕಿ ನೀವು ಇದನ್ನು ಫ್ರೈ ಮಾಡ್ಕೊಳ್ಬೋದು. ನೋಡಿ, ಇಲ್ಲಿ ಸ್ವಲ್ಪ ಫ್ರೈ ಆಗಿ ಸ್ವಲ್ಪ ಇದಾಗ್ತಾ ಉಂಟಲ್ಲ, ಅದರ ನಂತರ ನೀವು ಇದಕ್ಕೆ ಹಾಲನ್ನು ಸಹ ಆ್ಯಡ್ ಮಾಡಬೇಕು. ಸ್ವಲ್ಪ ನಾನಿಲ್ಲಿ ಏಲಕ್ಕಿ ಪೌಡರನ್ನು ಹಾಕಿ ಪುನಃ ನಾನಿಲ್ಲಿ ಫ್ರೈ ಮಾಡ್ಕೊಳ್ತಾ ಇದ್ದೇನೆ. ಆಲ್ಮೋಸ್ಟ್ ಇದು ಫ್ರೈ ಮಾಡ್ತಾ ಮಾಡ್ತಾ ಬೆಂದಿರ್ತದೆ. ಒಂದು ವೇಳೆ ನಿಮಗೆ ಈ ಥರ ಮಾಡೋದು ಕಷ್ಟ ಅನಿಸಿದರೆ ಸ್ವಲ್ಪ ಕುಕ್ಕರಲ್ಲಿ ನೀವು ಇದನ್ನು ಒಂದು ಎರಡರಿಂದ ಮೂರು ವಿಸಿಲ್ ಸಹ ನೀವು ತರಿಸ್ಕೊಂಡು ಮತ್ತೆ ನೀವು ಇದಕ್ಕೆ ಸ್ವೀಟೆಲ್ಲ ಆ್ಯಡ್ ಮಾಡ್ಕೊಳ್ಬೋದು. ಇಲ್ಲ ಅಂತೇಳಿದರೆ ಇದೇ ಥರ ಮಾಡಿ, ಇದನ್ನು ಜಾಸ್ತಿ ಟೈಮ್ ಹಿಡಿಯೋದಿಲ್ಲ. ಖಂಡಿತ ಟ್ರೈ ಮಾಡಿ, ನಿಮಗೇನೆ ಗೊತ್ತಾಗ್ತದೆ. ಅಂದರೆ ತುಂಬ ಬೆಳೆದದ್ದು ಅಥವಾ ತುಂಬ ದಿನ ಆದಮೇಲೆ, ಅಂದರೆ ತಂದು ತುಂಬ ದಿನ ಆದಮೇಲೆ ಆ ಥರ ಎಲ್ಲ ನೀವು ಮಾಡಲಿಕ್ಕೆ ಹೋಗಬೇಡಿ. ಇಲ್ಲಿ ನಾನು ಹಾಲನ್ನು ಆ್ಯಡ್ ಮಾಡ್ತಾಯಿದ್ದೇನೆ. ಒಂದು ಎರಡು ಕಪ್ಪಿನಷ್ಟು ಹಾಲು ಹಾಕ್ಕೊಂಡಿದ್ದೇನೆ ನಾನು.
ಎರಡು ಕಪ್ ಅಂದರೆ ನಿಮಗೆ ಒಂದು ಮೆಜರ್ಮೆಂಟ್ ಅಂತ ಹೇಳಿದರೆ ಈಗ ಕ್ಯಾರೆಟ್ ತುರಿ ಮುಳುಗುವಷ್ಟು ನಿಮಗಿಲ್ಲಿ ಹಾಲು ಹಾಕ್ಕೊಳ್ಬೇಕು. ಫುಲ್ ಹಾಲೇ ಬೇಡ ಹೇಳಿದರೆ ಅರ್ಧ ಹಾಲು ಅರ್ಧ ನೀರನ್ನು ಸಹ ನೀವು ಮಿಕ್ಸ್ ಮಾಡ್ಬೋದು. ಆ ಹಾಲಲ್ಲಿ ಮಾಡೋದ್ರಿಂದ ಇನ್ನೂ ನಿಮಗೆ ಅದು ಒಂಥರ ಟೇಸ್ಟು ಚೆನ್ನಾಗಿರ್ತದೆ ತಿನ್ನಲಿಕ್ಕೆ. ನೋಡಿ, ತುಪ್ಪ ಎಲ್ಲ ಮೇಲ್ಗಡೆ ಬಂದಿದೆಲ್ಲ. ಸ್ವಲ್ಪ ಹೊತ್ತು ಈಗ ಹಾಲಲ್ಲಿ ಅದನ್ನು ನಾವು ಬೇಯಿಸ್ಕೊಳ್ಳುವ. ಲಿಡ್ ಕ್ಲೋಸ್ ಮಾಡಿ ಬೇಯಿಸ್ಕೊಳ್ಳಿ. ಒಂದು ಎಂಟು ನಿಮಿಷ ಆದರೂ ಬೇಕಾಗ್ತದೆ, ಯಾಕಂತೇಳಿ ನಾವು ಫ್ರೈ ಮಾಡ್ತಾ ಮಾಡ್ತಾ ಅದನ್ನು ಬೇಯಿಸಿದ್ದೇವಲ್ವ. ಇದು ಈಗ ಹಾಲಲ್ಲಿ ಸಹ ಬೆಂದು ಬರ್ತದೆ, ತುಂಬ ಚೆನ್ನಾಗಾಗ್ತದೆ. ಖಂಡಿತ ಟ್ರೈ ಮಾಡಿ. ಈಗ ಆಲ್ಮೋಸ್ಟ್ ನೋಡಿ ಹಾಲೆಲ್ಲ ಅದು ಹೀರ್ಕೊಂಡಿದೆ, ಕ್ಯಾರೆಟ್ ಬೆಂದು ಬಂದಿದೆ. ಈಗ ಅದಕ್ಕೆ ಸ್ವೀಟನ್ನು ಆ್ಯಡ್ ಮಾಡಬೇಕು. ಇಲ್ಲಿ ನಾನು ಬೆಲ್ಲ ಹಾಕಿ ಕ್ಯಾರೆಟ್ ಹಲ್ವಾನ ಮಾಡ್ತಾಯಿದ್ದೇನೆ. ಬೆಲ್ಲ ಸಹ ನಾನಿಲ್ಲಿ ಕ್ಯಾರೆಟ್ ಸ್ವಲ್ಪ ಸ್ವೀಟ್ ಆಗಿರ್ತದಲ್ಲ, ಹಾಗಾಗಿ ಮುಕ್ಕಾಲು ಕಪ್ಪಿನಷ್ಟು ನಾನು ಬೆಲ್ಲ ಆ್ಯಡ್ ಮಾಡಿ, ಅಂದರೆ ಒಂದು ಕಪ್ಪು ನೀವು ಕ್ಯಾರೆಟ್ ತುರಿ ಇದ್ದರೆ ಮುಕ್ಕಾಲು ಕಪ್ಪಷ್ಟು ಬೆಲ್ಲ ಸಾಕಾಗ್ತದೆ. ಅಂದರೆ ಕ್ಯಾರೆಟ್ ಸ್ವೀಟ್ ಇರೋಗೋಸ್ಕರ ನಿಮಗೆ ಸ ಬೆಲ್ಲ ಬೇಡ ಸಕ್ಕರೆ ಹಾಕ್ಕೊಳ್ತೇನೆ ಅಂತ ಹೇಳಿದರೆ ಸಕ್ಕರೆ ಸಹ ನೀವು ಇಲ್ಲಿ ಆ್ಯಡ್ ಮಾಡ್ಬೋದು. ಈಗ ಬೆಲ್ಲ ಹಾಕಿರೋದ್ರಿಂದ ಇಲ್ಲಿ ಡಯಾಬಿಟಿಕ್ ಇದ್ದವರು ಸಹ ಆರಾಮಲ್ಲಿ ತಿನ್ಬೋದು. ಸಕ್ಕರೆ ಅಷ್ಟು ಹೆಲ್ತಿಗೆ ಒಳ್ಳೆಯದಲ್ಲ. ಆದಷ್ಟು ನಾವು ಬೆಲ್ಲವನ್ನು ಯೂಸ್ ಮಾಡ್ತಾ ಬಂದರೆ ತುಂಬ ಒಳ್ಳೆಯದು. ಈಗ ಟೀ ಆಗಲಿ ಕಾಫಿ ಆಗಲಿ ಅಥವಾ ನಾವು ಮನೇಲಿ ಏನಾದರೂ ಸ್ವೀಟ್ ಮಾಡೋದಿದ್ದರೆ ಖರ್ಜೂರನ ಯೂಸ್ ಮಾಡ್ಬೋದು, ಇಲ್ಲ ಅಂತ ಹೇಳಿದರೆ ಬೆಲ್ಲನ ಯೂಸ್ ಮಾಡ್ಬೋದು, ಸ್ವಲ್ಪ ಹನಿ ಸಹ ಯೂಸ್ ಮಾಡ್ಬೋದು. ನೋಡಿ, ಬೆಲ್ಲ ಹಾಕಿದ ನಂತರ ಸ್ವಲ್ಪ ನೀರು ಬಿಟ್ಟ ಹಾಗೆ ಆಗ್ತದೆ, ಹಾಗೆಯೇ ಅದು ಡ್ರೈ ಆಗ್ತದೆ. ಸ್ವಲ್ಪ ಮುಚ್ಚಿಟ್ಟು ಒಂದು ಐದು ನಿಮಿಷ ಪುನಃ ನೀವು ಅದನ್ನು ಕುದಿ ತರಿಸ್ಕೊಳ್ಳಿ. ನೀವು ಹೈ ಫ್ಲೇಮಲ್ಲಿ ಮಾಡಲಿಕ್ಕೆ ಹೋಗಬೇಡಿ, ಮೀಡಿಯಮ್ ಮತ್ತು ಲೋ ಫ್ಲೇಮಲ್ಲಿ ಇಟ್ಕೊಂಡು ಮಾಡ್ಕೊಂಡು ಎಷ್ಟು ಡ್ರೈ ಆಗ್ತಾ ಬಂತಲ್ವ. ಇದೀಗ ಆಲ್ಮೋಸ್ಟ್ ಆಗಿದೆ. ಇಷ್ಟಾದರೆ ಸಾಕಾಗ್ತದೆ. ನಿಮ್ಗೆ ಇನ್ನೂ ಸಹ ಡ್ರೈ ಫ್ರೂಟ್ಸ್ ಏನಾದರೂ ಫ್ರೈ ಮಾಡಿ ಇಟ್ಟಿದ್ದಿದ್ರೆ ಅದನ್ನು ಸಹ ನೀವು ಇದಕ್ಕೆ ಆ್ಯಡ್ ಮಾಡ್ಕೊಳ್ಬೋದು. ತುಂಬ ಸಿಂಪಲು, ತುಂಬ ಟೇಸ್ಟಾಗಿರ್ತದೆ. ಇದು ಬೆಲ್ಲದಿಂದ ಮಾಡಿದೋಗೋಸ್ಕರ ಯಾರು ಬೇಕಾದರೂ ಇದನ್ನು ತಿನ್ಬೋದು. ಖಂಡಿತ ಮನೇಲಿ ಟ್ರೈ ಮಾಡಿ ನೋಡಿ. ಇಲ್ಲಿ ರೆಡಿಯಾಗಿದೆ. ನಾನಿಲ್ಲಿ ಬೌಲಲ್ಲಿ ಹಾಕಿ ಸರ್ವ್ ಮಾಡ್ತಾಯಿದ್ದೇನೆ. ಇದು ಮೇಲ್ಗಡೆಯಿಂದ ನೀವು ಐಸ್ ಕ್ರೀಮ್ ಸಹ ಹಾಕಿ ತಿನ್ಬೋದು. ವೆನಿಲಾ ಐಸ್ ಕ್ರೀಮು ಆ ಥರ ಎಲ್ಲ ಹಾಕಿ ತಿಂದರೆ ಇನ್ನೂ ಟೇಸ್ಟ್ ಆಗಿದೆ. ಮಕ್ಕಳಿಗಂತೂ ತುಂಬ ಇಷ್ಟ ಆಗ್ತದೆ. ಮತ್ತು ನಮ್ಮ ಮನೇಲಿ ಹಿರಿಯರು ಯಾರಾದರೂ ಇದ್ದರೂ ಸಹ ಅವರಿಗೆ ಸಹ ತಿನ್ನಲಿಕ್ಕೆ ತುಂಬ ಒಳ್ಳೆಯದಾಗ್ತದಲ್ಲ, ಅವರಿಗೆ ಸಹ ಇಷ್ಟ ಆಗ್ತದೆ. ಮನೇಲಿ ಒಮ್ಮೆ ಟ್ರೈ ಮಾಡಿ ನೋಡಿ. ವಿಡಿಯೋ ನೋಡಿದ್ದಕ್ಕೆ thank you.